ನಮಸ್ಕಾರ, ಜೈ ವಾರಾಹಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಆಷಾಢ ನವರಾತ್ರಿ, ಗುಪ್ತ ನವರಾತ್ರಿ, ವಾರಾಹಿ ನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಗಿಯುತ್ತೆ, ಪಾಲಿಸಬೇಕಾದ ನಿಯಮಗಳು, ಪೂಜೆ ವಿಧಿವಿಧಾನ, ಮಂತ್ರಗಳು, ಈ ನವರಾತ್ರಿ ಆಚರಣೆಯಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದರ ಪೂರ್ತಿ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ. ಮೊದಲಿಗೆ ವಾರಾಹಿ ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಯಾವಾಗ ಪ್ರಾರಂಭ, ಯಾವಾಗ ಮುಗಿಯುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ವಾರಾಹಿ ನವರಾತ್ರಿ ದಿನಾಂಕ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಆಷಾಢ ಶುಕ್ಲ ಪಾಡ್ಯಮಿಯಂದು ಪ್ರಾರಂಭವಾಗಿ ದಿನಾಂಕ ನಾಲ್ಕು ಜುಲೈ ಶುಕ್ರವಾರ ಆಷಾಢ ಶುಕ್ಲ ನವಮಿಯಂದು ಮುಗಿಯುತ್ತೆ. ಇನ್ನು ಈ ಆಷಾಢ ನವರಾತ್ರಿ ಆಚರಣೆಯಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ ಅಂದರೆ, ಈ ವ್ರತಾಚರಣೆಯಿಂದ ಎಷ್ಟೋ ದಿನದಿಂದ ಆರೋಗ್ಯ ಸಮಸ್ಯೆಯಲ್ಲಿ ಬಳಲುತ್ತಿರುವವರಿಗೆ, ಭೂಮಿಯಿಂದ ಭೂ ವಿವಾದದಲ್ಲಿ ಸಿಲುಕಿಕೊಂಡಿರುವವರಿಗೆ, ಶತ್ರು ಬಾಧೆಯಿಂದ ಬಳಲುತ್ತಿರುವವರಿಗೆ, ಇಂತಹ ಎಂತಹ ಸಮಸ್ಯೆಯಲ್ಲಿ ಬಳಲುತ್ತಿದ್ರೂ ಸರಿ, ತಾಯಿಯನ್ನು ಭಕ್ತಿ ನಿಷ್ಠೆಯಿಂದ ವ್ರತಾಚರಣೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಕೋರಿಕೆ ನೆರವೇರಿ ನಿಮ್ಮ ಕಷ್ಟಗಳು ಸಮಸ್ಯೆಗಳು ಪರಿಹಾರ ಖಂಡಿತವಾಗಿ ತಾಯಿ ಕೊಡ್ತಾಳೆ. ಇದರಲ್ಲಿ ಯಾವ ಡೌಟು ಬೇಡ. ಯಾಕೆ ಅಂದರೆ ತಾಯಿಯ ಬಗ್ಗೆ ಹೇಳೋದೇ ಬೇಡ. ತಾಯಿಯ ಶಕ್ತಿ ಏನು ಅನ್ನೋದು ಅವರನ್ನು ಆರಾಧಿಸುವವರಿಗೆ ಖಂಡಿತ ತಿಳಿದಿರುತ್ತೆ. ಹಾಗಾದರೆ ಪೂಜೆ ವಿಧಿವಿಧಾನಗಳನ್ನು ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಆದರೂ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಇನ್ನೂ ಒಂಬತ್ತು ದಿನಗಳ ಕಾಲನೂ ನಮಗೆ ವ್ರತ ಮಾಡೋಕ್ಕೆ ಸಾಧ್ಯವಾಗಲ್ಲ ಅನ್ನೋರಿಗೆ ಎರಡು ದಿನ ವಿಶೇಷವಾದ ದಿನ ಸಹ ಇದೆ, ಅದನ್ನು ಸಹ ನಾನು ತಿಳಿಸ್ತೀನಿ. ಇನ್ನು ಒಂಬತ್ತು ದಿನವೂ ಮಾಡೋರಿಗೆ ನಿಮ್ಮ ಶಕ್ತಿಯಾನುಸಾರವಾಗಿ ಸರಳವಾಗಿ ಹೇಗೆ ತಾಯಿಯನ್ನು ಆರಾಧಿಸ್ಬೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಿಮ್ಮ ಮನೆಯನ್ನು ಯಾವತ್ತು ಶುದ್ಧಿ ಮಾಡಬೇಕು ಅನ್ನೋದಾದರೆ ಜೂನ್ ಇಪ್ಪತ್ತ್ಮೂರನೇ ಸೋಮವಾರ ಶುದ್ಧಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇಪ್ಪತ್ತಾರು ನವರಾತ್ರಿ ಪ್ರಾರಂಭ ಆಗುತ್ತೆ, ಇಪ್ಪತ್ತೈದು ಬುಧವಾರ ಬಂದು ಅಮಾವಾಸ್ಯೆ, ಅವತ್ತು ಮನೆ ಮತ್ತು ದೇವರ ಮನೆಯನ್ನು ಶುದ್ಧಿ ಮಾಡೋದು ಬೇಡ. ಇಪ್ಪತ್ತ್ನಾಲ್ಕನೇ ತಾರೀಕು ಬಂದು ಮಂಗಳವಾರ, ಅವತ್ತು ಸಹ ಮಾಡೋದು ಬೇಡ. ಆದ್ದರಿಂದ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಇರೋದ್ರಿಂದ ನಿಮ್ಮ ಮನೆ ಮತ್ತು ದೇವರ ಮನೆಯನ್ನು ಎಲ್ಲವನ್ನು ಸಹ ಶುದ್ಧಿ ಮಾಡ್ಕೊಳ್ಳಿ. ಪೂಜೆಗೆ ಬೇಕಾದ ವಸ್ತುಗಳನ್ನು ಇಪ್ಪತ್ತೈದನೇ ತಾರೀಕು ನೀವು ಸಿದ್ಧ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ವಾರಾಹಿ ತಾಯಿಯ ಫೋಟೋ ವಿಗ್ರಹ ಇದ್ದರೆ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಮುಂಚೆನೇ ನೀವು ಎದ್ದು ತಾಯಿಯ ಫೋಟೋ ಇದ್ದರೆ ಸುಗಂಧ ದ್ರವ್ಯಗಳಿಂದ ಒರೆಸಿ ಅದಕ್ಕೆ ಅರಿಶಿನ ಗಂಧದ ಜೊತೆ ಜವ್ವಾದ ಪೌಡರು, ಪಚ್ಚೆ ಕರ್ಪೂರ ಮತ್ತು ಪನ್ನೀರಿನಿಂದ ಕಲಸಿ ತಾಯಿಗೆ ಅರಿಶಿನ ಅಂದರೆ ಅರಿಶಿನದಿಂದ ಇಡ್ತೀವಲ್ಲ, ಬರೀ ಅರಿಶಿನ ಇಡದೆ ಅದರಲ್ಲಿ ಇದನ್ನೆಲ್ಲ ಬೆರೆಸಿ ತಾಯಿಗೆ ಇಡೋದ್ರಿಂದ ತಾಯಿಗೆ ಸುಗಂಧ ವಸ್ತುಗಳಂದರೆ ತುಂಬಾ ಪ್ರಿಯ. ಆದ್ದರಿಂದ ನೀವು ಈ ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡಿ ಇಡಿ. ಅದರ ಮೇಲೆ ನೀವು ಕುಂಕುಮವನ್ನು ಇಟ್ಟು ತಾಯಿಯ ಫೋಟೋನ ಅಲಂಕರಿಸ್ಕೊಳ್ಳಿ. ವಿಗ್ರಹ ಇದ್ದರೆ ಅದಕ್ಕೆ ಖಂಡಿತವಾಗಿ ನೀವು ಅಭಿಷೇಕವನ್ನು ಮಾಡಿ. ಮತ್ತು ನಾನು ತಿಳಿಸಿದ ಹಾಗೆ ಫೋಟೋಗೆ ನೀವು ಹೇಗೆ ಏನು ಮಿಕ್ಸ್ ಮಾಡಿ ಇಟ್ಟು ನೀವು ಅಲಂಕರಿಸಿದ್ದೀರೋ ಅದೇ ರೀತಿ ವಿಗ್ರಹಕ್ಕೂ ಸಹ ನೀವು ಅಭಿಷೇಕ ಆದ ನಂತರ ಅದೇ ರೀತಿ ಎಲ್ಲವನ್ನು ಹಚ್ಚಿ ಕುಂಕುಮ ಇಟ್ಟು ಅಲಂಕರಿಸ್ಕೊಳ್ಳಿ. ಹೂಗಳು ಅನ್ನೋದಾದರೂ ಸಹ ಸುಗಂಧಯುಕ್ತ ಹೂಗಳೇ ತಾಯಿಗೆ ಇಷ್ಟ ಮತ್ತು ಕೆಂಪು ಬಣ್ಣದ ಹೂಗಳಂದರೆ ತಾಯಿಗೆ ಇಷ್ಟ. ಖಂಡಿತವಾಗಿ ಆ ಹೂಗಳನ್ನು ತಂದು ತಾಯಿಗೆ ಅಲಂಕರಿಸಿ, ಸಾಧ್ಯವಾದರೆ ತಾವರೆಯನ್ನು ಸಹ ಇಡಿ ತಾಯಿಗೆ, ಅದು ಸಹ ಪ್ರಿಯವಾದದ್ದು. ಮತ್ತು ನಿಮ್ಮ ಮನೆಯಲ್ಲಿ ಕಳಶ ಇಡುವ ವಾಡಿಕೆ ಇದ್ದರೆ ಖಂಡಿತವಾಗಿ ಕಳಶವನ್ನು ಇಟ್ಟು ನೀವು ಆರಾಧಿಸ್ಬೋದು. ಇಲ್ಲ ಅನ್ನೋದಾದರೆ ನಾನು ತಿಳಿಸಿದ ಹಾಗೆ ಫೋಟೋ ವಿಗ್ರಹವನ್ನು ಇಟ್ಟು ಆರಾಧಿಸ್ಕೊಳ್ಳಿ. ನಿಮ್ಮ ದೇವರ ಮನೆ ಅಥವಾ ನೀವು ಎಲ್ಲಿ ತಾಯಿಯನ್ನು ಇಟ್ಟು ಪೂಜೆ ಮಾಡ್ತೀರೋ ಆ ಜಾಗವನ್ನು ಸುಗಂಧ ದ್ರವ್ಯಗಳಿಂದ ಮತ್ತು ಹಸುವಿನ ಗಂಜಲ ಹಾಕಿ ಶುದ್ಧಿ ಮಾಡಿ, ಒಂದು ಮಣೆ ಹಾಕಿ ಅದರ ಮೇಲೆ ಕೆಂಪು ಬಣ್ಣದ ವಸ್ತ್ರವನ್ನು ಹಾಕಿ ತಾಯಿಯ ಫೋಟೋ ವಿಗ್ರಹ ಇಟ್ಟು ಸುಗಂಧ ಹೂಗಳಿಂದ ಅಲಂಕರಿಸಿ ಮೂರು ರೀತಿಯ ಹಣ್ಣುಗಳು ಅಥವಾ ಐದು ರೀತಿಯ ಹಣ್ಣುಗಳನ್ನು ಇಡಿ. ಅದರಲ್ಲಿ ಇಂಪಾರ್ಟೆಂಟಾಗಿ ದಾಳಿಂಬೆ ಹಣ್ಣನ್ನು ನೈವೇದ್ಯವಾಗಿ ಇಡಿ. ಪ್ರಸಾದ ನಿಮಗೆ ಏನು ಸಾಧ್ಯವೋ ಅದನ್ನು ಇಡ್ಬೋದು. ಪುಳಿಯೋಗರೆ, ಪೊಂಗಲು, ಸಕ್ಕರೆ ಪೊಂಗಲು, ಚಿತ್ರಾನ್ನ ಹೀಗೆ ಇಡಿ. ಮುಖ್ಯವಾಗಿ ಪ್ರತಿದಿನ ಬೆಲ್ಲದಿಂದ ಮಾಡಿದ ಪಾನಕವನ್ನು ಕಂಪಲ್ಸರಿ ನೀವು ಇಡಿ. ಏನು ಇಡ್ತೀರೋ ಇಲ್ಲವೋ ಪಾನಕ ಮಾತ್ರ ಬೆಲ್ಲದಿಂದ ಮಾಡಿದ್ದು ಕಂಪಲ್ಸರಿ ತಾಯಿಗೆ ಇಡಬೇಕು. ಮತ್ತು ಸಿಹಿ ಗೆಣಸು, ಕಡಲೆಕಾಯಿ ಅದನ್ನು ಸಹ ಮುಖ್ಯವಾಗಿ ಇಡಿ. ಮತ್ತು ನಾನು ನಿಮಗೆ ಡಿಸ್ಪ್ಲೇನಲ್ಲಿ ಹಾಕಿದ್ದೀನಿ ನೋಡಿ, ಈ ಮಂತ್ರಗಳನ್ನು ನೋಡಿ. ಈ ಮಂತ್ರಗಳನ್ನು ಪ್ರತಿದಿನ ಬೆಳಗ್ಗೆ ಸಂಜೆ ಹೇಳ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಸಂಜೆ ಆರು ಗಂಟೆ ಮೇಲೆ ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ ಒಂಬತ್ತು ದಿನಗಳ ಕಾಲ ಕೂಡ. ಮತ್ತು ಕೊನೆಯ ದಿನ ಯಾವಾಗಲೂ ನಾನು ಹೇಳಿದ್ದೀನಿ ನವರಾತ್ರಿಯಲ್ಲಿ ಹೇಗೆ ಮಾಡಬೇಕು ಅಂತ. ತಾಯಿಗೆ ಮಡ್ಲಕ್ಕಿಯನ್ನು ಇಡಬೇಕು. ನಿಮ್ಮ ಕೈಯಲ್ಲಿ ಏನು ಶಕ್ತಿಯಾನುಸಾರ ಸಾಧ್ಯವೋ ಅದನ್ನು ಬ್ಲೌಸ್ ಪೀಸ್ ಆದರೂ ಸರಿ ಅದನ್ನಾದರೂ ಇಟ್ಟು ತಾಯಿಗೆ ನೀವು ಮಡ್ಲಕ್ಕಿಯನ್ನು ಇಡಿ. ಮತ್ತು ಯಾರಾದರೂ ಒಬ್ಬರನ್ನ ಸುಹಾಸಿನಿಯನ್ನು ಕರೆದು ಅವರಿಗೂ ಸಹ ಮಡಲಕ್ಕಿ ನಿಮ್ಗೇನು ಸಾಧ್ಯನೋ ಅದನ್ನು ಅರಿಶಿನ ಕುಂಕುಮ ಹೂವು ಎಲೆ ಅಡಿಕೆ ಬಾಳೆಹಣ್ಣು ಈ ರೀತಿ ತಾಂಬೂಲವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ತಗೊಳ್ಳಿ. ಕೊನೆಯ ದಿನ ತಾಯಿಗೆ ಕ್ಷಮಾಪಣೆಯನ್ನು ಖಂಡಿತ ಕೇಳಿ. ತಿಳಿದೋ ತಿಳಿದೆಯೋ ಏನಾದರೂ ನಾವು ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿ. ನನ್ನ ಈ ಕೋರಿಕೆಗಳನ್ನು, ನನ್ನ ಈ ಕಷ್ಟಗಳನ್ನು ನೀನು ಪರಿಹರಿಸು, ನೆರವೇರಿಸ್ಕೊಡು ಅಂತ ಪ್ರಾರ್ಥಿಸ್ಕೊಳ್ಳಿ. ಹಾಗಾದರೆ ಪೂರ್ತಿ ಒಂಬತ್ತು ದಿನ ಮಾಡಲು ಸಾಧ್ಯವಾಗೋದಿಲ್ಲ ಅಂದರೆ ಏನೋ ಕಾರಣಾಂತರಗಳಿಂದ ಸಾಧ್ಯವಾಗಲ್ಲ ಅನ್ನೋರು ಎರಡು ದಿನ ನೀವು ಮಾಡ್ಬೋದು. ಆ ಒಂಬತ್ತು ದಿನ ಮಾಡಿದ ಫಲ ನಿಮಗೆ ಸಿಗುತ್ತೆ. ಅದು ಯಾವ ದಿನ ಅಂದರೆ ತಾಯಿಗೆ ಮೀಸಲಾದ ದಿನವಾದ ಪಂಚಮಿ ದಿನ. ಅದು ಯಾವಾಗ ಅಂದರೆ ಮೂವತ್ತು ಜೂನಂದು ಬರುತ್ತೆ. ಮತ್ತು ಅಷ್ಟಮಿಯ ದಿನ ಅದು ಯಾವತ್ತಂದರೆ ಮೂರನೇ ತಾರೀಕು ಜುಲೈ ಅಂದು ಬರುತ್ತೆ. ಈ ಎರಡೂ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಈ ಒಂಬತ್ತು ದಿನದಲ್ಲಿ ಆ ಎರಡು ದಿನ ನೀವು ಮಾಡಿದ್ರೂ ಸಹ ಒಂಬತ್ತು ದಿನ ಮಾಡಿದ ಫಲ ನಿಮಗೆ ಸಿಗುತ್ತೆ. ಯಾರು ಈ ಎರಡು ದಿನ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನೊಂದು ಡೌಟು ಎಲ್ರಿಗೂ ಏನು ಬರುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ, ನಾವು ಹೇಗೆ ಪೂಜೆ ಮಾಡೋದು ಅಂತ. ನಾನು ಯಾವಾಗಲೂ ಹೇಳಿದ್ದೀನಿ, ತಾಯಿಯನ್ನು ದೀಪದಲ್ಲಿ ನೀವು ಒಂದು ದೀಪ ಇಟ್ಟು ಹಚ್ಚಿ ತಾಯಿಯನ್ನು ನೀವು ಆರಾಧಿಸ್ಬೋದು ಅಂತ. ನೀವು ಆಗ ಏನು ಮಾಡಬೇಕಂದ್ರೆ ಒಂದು ಹೊಸ ದೀಪವನ್ನು ತಗೊಳ್ಳಿ. ತಗೊಂಡು ದೀಪಕ್ಕೆ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ಹೂವನ್ನು ಅಲಂಕರಿಸಿ ತಾಯಿಗೆ ದೀಪವನ್ನು ಹಚ್ಚಿ ತಾಯಿಯಲ್ಲಿ ನೀವು ಕೇಳ್ಕೊಳ್ಳಿ, ತಾಯಿ ನಾನು ನಿನ್ನ ಫೋಟೋನೂ ಇಟ್ಕೊಳಕ್ಕಾಗಿಲ್ಲ, ನಿನ್ನ ವಿಗ್ರಹವೂ ನನ್ನಲ್ಲಿಲ್ಲ, ನಾನು ಈ ದೀಪದಲ್ಲಿ ನಿನ್ನನ್ನು ಕಾಣಬೇಕು, ನಿನ್ನ ವ್ರತವನ್ನು ಮಾಡಬೇಕು ಅಂತ ಇದ್ದೀನಿ, ಈ ದೀಪದಲ್ಲಿ ನೀನು ಬಂದು ಕೂತು ನನ್ನ ವ್ರತವನ್ನು ಸ್ವೀಕರಿಸು ಅಂತ ಕೇಳ್ಕೊಳ್ಳಿ. ಖಂಡಿತ ತಾಯಿ ಬಂದು ದೀಪದಲ್ಲಿ ಕೂರ್ತಾಳೆ. ತಾಯಿ ನಿಜವಾಗ್ಲೂ ಕೂರೋದೇ ದೀಪದಲ್ಲಿ ಮಾತ್ರನೇ ವಿಶೇಷವಾಗಿ ಬಂದು ನೆಲೆಸ್ತಾಳೆ. ಪ್ರತಿದಿನ ನೀವು ಪೂಜೆ ಮಾಡಿ, ಖಂಡಿತ ತಾಯಿ ದೀಪದಲ್ಲಿ ಬಂದು ಕೂತು ನಿಮ್ಮ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ತಾಳೆ, ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತಾಳೆ. ಇನ್ನು ಏನಾದರೂ ಡೌಟ್ ಇದ್ದರೆ ಖಂಡಿತ ಇನ್ನೂ ತುಂಬ ಟೈಮ್ ಇದೆ, ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ತಾಯಿ ನವರಾತ್ರಿಯ ವ್ರತವನ್ನು ಮಾಡುವ ಭಾಗ್ಯ ತಾಯಿ ಕರುಣಿಸಲಿ ಅಂತ ಕೇಳ್ಕೊಳ್ತಾ, ನಿಮ್ಮ ಎಲ್ಲ ಕಷ್ಟಗಳು ಕೋರಿಕೆಗಳು ನೆರವೇರಲಿ, ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ, ಜೈ ವಾರಾಹಿ, ಶ್ರೀ ಮಾತ್ರೆಯೇ ನಮಃ.